ಗಾಯ್ಸ್, ಇವಾಗ ಬೆಳಿಗ್ಗೆ ಆಗಿದೆ. ಬೆಳಿಗ್ಗೆ ಏನೂ ಇಲ್ಲ, ರೆಡಿ ಆಗಿಬಿಟ್ಟು ಸಿಂಪಲಾಗಿ ಪೂಜೆ ಸಾಮಾನು ತರೋಕ್ಕಿದೆ. ಸೊ ಪೂಜೆ ಸಾಮಾನು ತರೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇವತ್ತೆಲ್ಲ ಪೂಜೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಅಮ್ಮ ಪಾಪ. ಹೂವೆಲ್ಲ ತೆಗೆದ್ಬಿಟ್ಟು ಇವತ್ತು ಮತ್ತೆ ಸಂಜೆ ಪೂಜೆ ಇದೆ. ಸೊ ಹಾಗಾಗಿ ಮಧ್ಯಾಹ್ನ 3 ಗಂಟೆಗೇನೆ ಸ್ಟಾರ್ಟ್ ಆಗಿಬಿಡತ್ತೆ, 3-4 ಗಂಟೆ ಪೂಜೆ. ಇವಾಗ ನಾವು ಪೂಜೆ ಸಾಮಾನು ತಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ.
ಇವತ್ತು ಮಂಡೇ ಆಗಿರೋದ್ರಿಂದ ನಾವು ಯಾರೂ ನಾನ್ ವೆಜ್ ತಿನ್ನಲ್ಲ, ನಾನು ನನ್ನ ಹಸ್ಬೆಂಡೆಲ್ಲ. ಹಾಗಾಗಿ ಅಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇಡ್ಲಿ ಹಾಗೆ ಸಾಂಬಾರು ಮಾಡಿದರು. ನಾವು ಬ್ರೇಕ್ಫಾಸ್ಟ್ನ ತಿಂದ್ಕೊಂಡು ಸಂಜೆನೂ ಪೂಜೆ ಇರೋದ್ರಿಂದ ಪೂಜೆಗೆ ಬೇಕಾಗಿರುವಂತಹ ಐಟಮ್ಸ್ಗಳನ್ನ ತೊಗೊಂಡು ಬರಲಿಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಾವನ ಮಗ ಹಾಗೆ ನನ್ನ ಹಸ್ಬೆಂಡು. ಮನೆಯಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದರು. ನಿನ್ನೆ ಆಗಿರೋ ಪೂಜೆ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡೋದು ಹಾಗೆ ತುಂಬ ಕೆಲಸಗಳೆಲ್ಲ ಇತ್ತು. ಹಾಗಾಗಿ ಅವರವರು ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು.
ಅಲ್ಲಿ ಕುತ್ಕೊಂಡಿದ್ದೀವಿ, ಮಳೆ ಹನಿಯಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ.
ಸರ್, ನಿಮ್ದು ಹೆಂಡತಿ ಹೆಂಗಿದೆ?
ನನ್ನ ಹೆಂಡತಿ ಹುಷಾರಿದ್ದಾಳೆ, ಮಗನು ಹುಷಾರಿದ್ದ.
ಹೌದಾ? ಮರತ್ತು ಬಿಡ್ತಾಳಮ್ಮ?
ಮರ ಹತ್ತಕ್ ಬಿಟ್ಟಪ್ಪ.
ಅಥವಾ?
ಅಥವಾ.
ನನ್ನ ಮಾವನ ಮಗ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳಿ ಹೋಗಿದ್ದ. ಹಾಗಾಗಿ ಅವನಿಗೋಸ್ಕರ ವೇಟ್ ಮಾಡೋಣ ಅಂತ ಹೇಳಿ ಮಡಿಕುಲಾಸಿ ಹತ್ರ ಬಂದ್ವಿ. ಮಡಿಕುಲಾಸಿ ಹತ್ರ ನಾನು ಸುಕ್ಕಿನುಂಡೆನ ನೋಡಿದೆ. ತುಂಬ ಟೈಮ್ ಆಗಿತ್ತು ತಿಂದೆ, ಹಾಗಾಗಿ ಅದೊಂದು ಪ್ಯಾಕೆಟ್ ತೊಗೊಂಡೆ. ನನ್ನ ಹಸ್ಬೆಂಡ್ ಟೇಸ್ಟ್ ಮಾಡ್ತಾಯಿದ್ರು. ನಂತರ ನಾವು ಹೋಟೆಲಿಗೆ ಬಂದ್ವಿ. ಹೋಟೆಲ್ ಫಸ್ಟು ನಾವು ಪೂರಿ ತೊಗೊಂಡ್ವಿ. ನನಗೆ ಪೂರಿ ಏನು ಇಷ್ಟನೇ ಆಗಿಲ್ಲ ಚೂರು ಕೂಡ. ನಾನೊಂದು ಹಾಫ ಒನ್ ಪುರಿಯನ್ನು ತಿಂದೆ ಅಷ್ಟೇ. ನೆಕ್ಸ್ಟು ಸಿಂಗಲ್ ವಡ ತೊಗೊಂಡ್ವಿ, ಅದು ಕೂಡ ಚೂರು ಚೆನ್ನಾಗಿರಲಿಲ್ಲ. ನಂತರ ಎಳ್ಳು ಜ್ಯೂಸ್ ತೊಗೊಂಡ್ವಿ, ಚೆನ್ನಾಗಿತ್ತು. ಅವರಿಬ್ಬರು ಕೋಕುಮ್ ಜ್ಯೂಸ್ ತೊಗೊಂಡ್ರು, ಪುನರ್ಪುಳಿ ಜ್ಯೂಸ್ ಅಂತೀವಲ್ಲ ಅದು. ನಂತರ ಹೂವನ್ನ ತೊಗೊಂಡಿದ್ವಿ ನಾವು ಮೊದಲೇ, ಹಣ್ಣನ್ನು ತೊಗೊಂಡ್ವಿ. ನಂತರ ನಾವು ಸಂತೆಗೆ ಹೊರಟ್ವಿ. ಮೊದಲೇ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಆಮೇಲೆ ಕೆಲವೊಂದು ಐಟಮ್ಸ್ ಎಲ್ಲ ಬೇಕಿತ್ತು, ಎಲ್ಲ ಸಂತೆಯಲ್ಲೇ ಸಿಗುತ್ತಲ್ಲ ಅಂತ ಹೇಳಿ ಸಂತೆಗೆ ಬಂದ್ವಿ. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಹಾಗೆ ಕೆಲವೊಂದು ಸಾಮಾನುಗಳೆಲ್ಲ ಬೇಕಿತ್ತು. ಹಾಗಾಗಿ ಅವುಗಳನ್ನೆಲ್ಲ ತಗೊಂಡು ನೆಕ್ಸ್ಟು ನಾವು ಮನೆ ಕಡೆಗೆ ಹೊರಟ್ವಿ. ಮನೆಯಿಂದನೂ ಕಾಲ್ ಬರ್ತಾಯಿತ್ತು, ಎಲ್ಲಿದ್ದೀರಾ, ಇನ್ನೂ ಬಂದಿಲ್ಲ ಅಂತ ಹೇಳಿ. ನಮಗೆ ಸಂತೆಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಸಂತೆಗೂ ಹೋದ್ವಿ. ಹಾಗೆ ಮಾವನ ಮಗನಿಗೆ ಬೇರೆ ಕೆಲಸ ಇರೋದ್ರಿಂದ ಅವನ ಕೆಲಸ ಮುಗಿಸಿ ಬರುವಾಗ ಲೇಟಾಗಿತ್ತು. ಹಾಗಾಗಿ ಮನೆಗೆ ಹೋಗುವಾಗ ಲೇಟಾಗಿತ್ತು. ಮನೆ ಅಂದರೆ ಬೇಗ ಪೂಜೆ ಸ್ಟಾರ್ಟ್ ಮಾಡಬೇಕಲ್ವ, ಎಲ್ಲ ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳಿ ಮನೆಯಿಂದ
ಕಲ್ಲಂಗಡಿ ನಂಗೆ ಕೊಡ್ತೀರಾ? ನಂಗೆ ಕೊಡ್ತೀರಾ? ಕೊಡಿ ನೋಡ ಅನ್ಶು. ಇಲ್ಲ, ನಂಗೆ ಇಲ್ಲ ಅಂತೆ ಪಪ್ಪ. ಹಾಂ ಅನ್ಶು, ನಂಗೆ ಕೊಡಿ ಅನ್ಶು. ಇದು
ಅಮ್ಮ ಮಾವಿನ ಹಣ್ಣನ್ನು ತೊಗೊಂಡು ಬರೋಕೆ ಹೇಳಿದರು. ಅವರಿಗೆ ಮಾವಿನ ಹಣ್ಣು ಅಂತ ಹೇಳಿದರೆ ಇಷ್ಟ. ಬಟ್ ನಾವು ಮಿಕ್ಸ್ಡ್ ಫ್ರೂಟ್ ತೊಗೊಂಡು ಬಂದಿದ್ವಲ್ಲ, ಅದರಲ್ಲೇ ಮಾವಿನ ಹಣ್ಣಿತ್ತು. ಹಾಗಾಗಿ ನಾನು ಬೇರೆ ತೊಗೊಂಡು ಬರೋಕ್ಕೆ ಹೋಗಲಿಲ್ಲ, ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಬಂದಿದ್ದೆ. ಅದಕ್ಕೆ ಅಮ್ಮ ಹೇಳಿದರು ನಂಗೆ ಮಾವಿನ ಹಣ್ಣು ಬೇಕಿತ್ತು ಅಂತ. ನಾನು ಹೇಳ್ದೆ ಮಿಕ್ಸ್ಡ್ ಫ್ರೂಟಲ್ಲೇ ಇದೆ ಅಂತ, ನನಗೆ ಜಾಸ್ತಿ ಬೇಕಿತ್ತು ಅಂತ ಹೇಳ್ತಾಯಿದ್ರು. ಪಾಪು ಕೊಟ್ಟೆ. ಪಾಪು ಕಲ್ಲಂಗಡಿ ಹಣ್ಣು ಅಂತ ಹೇಳಿದರೆ ಇಷ್ಟ, ಬಟ್ ಯಾಕೋ ಇವತ್ತು ಗೊತ್ತಿಲ್ಲ, ಒಂದು ಪೀಸ್ ತಿಂತಿದ್ದ, ಎಲ್ಲ ಹಾಗೆ ಉಗಿತಾ ಇದ್ದ.
ಮನೆಗೆ ಬಂದು ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಆದ್ವಿ. ನಾನು ಸಾರಿ ಉಟ್ಟಿದ್ದೆ. ತುಂಬಾ ಸೆಕೆ ಇರುತ್ತೆ ಊರಲ್ಲಿ. ಎಷ್ಟು ಸೆಕೆ ಇರುತ್ತೆ ಅಂತ ಹೇಳಿದ್ರೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಷ್ಟು ಸೆಕೆ ಇರುತ್ತೆ.
ಎಸ್ ಗಾಯ್ಸ್, ಇವಾಗ ಪೂಜೆಗೆ ರೆಡಿಯಾಗಿದ್ದೀನಿ. ಫುಲ್ ಸ್ವೆಟ್ಟು ನೋಡಿ. ನಮ್ಮ ಮನುಷ್ಯರು ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ನೋಡಿ, ನಮ್ಮ ಮನುಷ್ಯರು ಬರ್ತಾ ಇದ್ದಾರೆ. ಚಿಕ್ಕ ಯಜಮಾನ್ರು. ಹಾಂ, ಏನಿದು ಏನಿದು, ಏನು ತಿಂತಿದ್ದೀರಾ?
ಪಾಪು ಎತ್ಕೊ ಅಂತ ಹೇಳಿ ಹಠ ಮಾಡ್ತಾ ಇದ್ದ. ನಾನು ಎತ್ಕೊಂಡಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಹಾಲಲ್ಲಿ ಎಲ್ಲಿ ಹಂಗೆ ಮಲ್ಕೊಂಡಿದ್ದಾನೆ ನೋಡಿ. ಎಷ್ಟು ಎದ್ದೇಳು ಅಂತ ಹೇಳಿದರೂ ಹೇಳ್ತಾನೆ ಇರಲಿಲ್ಲ, ಹಠ ಮಾಡ್ಕೊಂಡು ಮಲ್ಕೊಂಡಿದ್ದ. ಫೈನಲಿ ನಾನೇ ಹೋಗಿ ಅವನ್ನ ಎತ್ಕೊಂಡು ಕರ್ಕೊಂಡು ಬರೋ ತನಕ ಅಂತೂ ಕೇಳಲೇ ಇಲ್ಲ. ಇಲ್ಲಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾವೆಲ್ಲ ವೇಟ್ ಮಾಡ್ತಾಯಿದ್ವಿ. ಶೋಭಾ ಆಂಟಿ, ಪ್ರವೀಣ್ ಮಾವ, ಶಾಲಿನಿ ಆಂಟಿ ಅವರು ಇವರೆಲ್ಲ ಇದ್ದರು. ನೆಕ್ಸ್ಟು ಇನ್ನು ಪಾತ್ರೆಗಳು ಬರಬೇಕು ಪೂಜೆಗೆ ಅಂತ ಹೇಳಿ ವೇಟಿಂಗು. ನೋಡಿ, ನನ್ನ ಮಗನೂ ಕೂಡ ಚಿಕ್ಕ ಪಂಚೆ ಉಟ್ಕೊಂಡು ಬಂದಿದ್ದ. ಅದು ಕೂಡ ಪಂಚೆ ಸರಿಯಾಗಿ ನಿಲ್ತಾ ಇರ್ತಾ ಇರಲಿಲ್ಲ, ಹಾಗಾಗಿ ಬಿದ್ದೋಗೋ ಥರ ಆಗ್ತಾಯಿತ್ತು. ಎಲ್ಲರೂ ಅದನ್ನೇ ನಕ್ಕೊಂಡು ಕಾಮಿಡಿ ಮಾಡ್ತಾಯಿದ್ರು. ಮಳೆಯೋ ಮಳೆ, ತುಂಬಾ ಮಳೆ ಇತ್ತು. ಪೂಜೆ ಸ್ಟಾರ್ಟ್ ಆದಾಗಿಂದ ಡೈಲಿ ಮಳೆನೇ ಇದೆ. ಮಳೆನೂ ಬರುತ್ತೆ, ಮಳೆ ನಿಂತ ಮೇಲೆ ತುಂಬಾ ಸೆಕೆ ಆಗುತ್ತೆ, ಪವರ್ ಕಟ್ ಆಗುತ್ತೆ. ಹೀಗೆ ಹಳ್ಳಿಗಳಲ್ಲಿ ಇದು ಸಹಜನೇ. ಪೂಜೆ ದಿನವೂ ಹಾಗೆ, ಹಾಗಾಗಿ ಪವರ್ ಕಟ್ ಆಗ್ತಾಯಿತ್ತು, ಮಳೆ ಬರ್ತಾಯಿತ್ತು, ಸೆಕೆ ಆಗ್ತಾಯಿತ್ತು.
ಹಾಂ, ಬಂಡಕ್ಕ 50 ರೂಪಾಯಿ
ಎಲ್ಲದಕ್ಕೂ 50, 60.
ಅಲ್ಲ.
ಎಲ್ಲಿ ಆತ ಒಂದು ಸಾಕು.
ಹನ್ಶ್.
ಇದು ಅದ್ರ
ನಿಮ್ಗೆ ಎಷ್ಟು ಎಷ್ಟು ಬೇಕೆ?
ಭಟ್ರೆ, ಏ ಭಟ್ರೆ, ಇಡಲ್ಲ ಇಡ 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 ಬಾ. ಒಂದು ಸಮ ಪಾಡ್ಕಂತ ಸಮ ಆತಿ ನಿನ್ನ ಅರ್ಧ ಪುಕ್ಕ ತೋದಿನ ಕೂಡ.
ಪಾಪ ಪಂಚೆ ಹುಡುಕಿದಿತ್ತ, ಪಾಪ ಪಂಚೆ ಹುಡುಕ ಇಲ್ಲ.
ಪಂಚು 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 ಕೊಡ್ಲಾ? ಪಂಚು.
ನಾ ಇಲ್ಲಿ.
ದೇವ್ರದ್ದೇ ಬರ್ತೀಯ.
ದರ್ಶನ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮನೆಯಿಂದನೇ ಒಂದು ಪೂಜೆ ಆಗಬೇಕು. ಹಾಗಾಗಿ ನಾವು ಪೂಜೆ ಎಲ್ಲ ಮಾಡಿ ಪಾತ್ರೆಗಳಿಗೆ ವೇಟ್ ಮಾಡ್ತಾ ಇದ್ವು. ಪಾತ್ರೆಗಳು ಕೂಡ ತುಂಬ ದೂರದಿಂದ ಬರಬೇಕಾಗಿತ್ತು. ಹಾಗೆ ತುಂಬಾ ಮಳೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಅವರು ನಮಗೆ 4 ಗಂಟೆಗೆ ಬರ್ತೀವಿ ಅಂತ ಹೇಳಿದರು. ಬಟ್ ಮಳೆ ಇರೋದ್ರಿಂದ ಬರುವಾಗ ಹತ್ತತ್ರ 5 ಗಂಟೆ ಆಯಿತು ಅಂತ ಹೇಳಿ ಅನಿಸುತ್ತೆ. ಎಲ್ಲರೂ ವೇಟಿಂಗ್ ಮಾಡ್ತಾ ಇದ್ವಿ.
ಪೂಜೆ ಆಯ್ತಾ? ನಿಮ್ದು ಪೂಜೆ ಆಯ್ತಾ? ನಿಮ್ದು ಮಂತ್ರದಲ್ಲಿ ಯಾರು ಕರೆದ್ರು ನಿಮ್ಗೆ ಕೇಳ್ತಾರೆ. ಇಲ್ಲ, ನಿಮ್ದು ರೆಡಿ ಆದ ಪೂಜೆ ಕಡೆ. ಹಾ, ನಿಮ್ಮಳ ಕಣ್ಣು ಸಣ್ಣ ಭಟ್ರ ಮಾಲೀಕರಿಗೆ ಪೂಜೆ ಪೂಜೆ ನೀವು ಶುರುವಾತು ಬನ್ನಿ. ಹಾ ಹಾ, ಕಡ್ಡಿ ಕಡ್ಡಿ ಪೂಜೆ ಆತ ಇತ್ತಲ್ಲ.
ಪೂಜೆ ಮುಗೀತಾ ಸ್ವಲ್ಪ ಲೇಟ್ ಆಯಿತು. ನಂತರ family ಯವರೆಲ್ಲ ಒಂದು ರೌಂಡ್ ಮಾತಾಡಿಕೊಂಡು ಮಲ್ಕೊಂಡ್ವಿ. ವಿಡಿಯೋ ಏನು ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ಇದು ನೆಕ್ಸ್ಟ್ ಡೇ ಮಂಗಳವಾರ ಮಾರ್ನಿಂಗು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಪೂಜೆ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ವು ಒಬ್ಬೊಬ್ಬರೇ.
ಏನ್ ಮಾಡ್ತಿದ್ದೀರಾ? ಹಾ.
ಆ್ಯಕ್ಚುಲಿ ನನ್ನ ಮಾವನ ಮಗಂದು ಬರ್ಡೇ ಪಾರ್ಟಿ ಪೆಂಡಿಂಗ್ ಇತ್ತು. ಪೂಜೆ ಆದಮೇಲೆ ಕೊಡ್ತೀನಿ ಅಂತ ಹೇಳಿದ್ದ. ಪೂಜೆ ಆದಮೇಲೆ ಕೇಳಿದರೆ ನಾನು ಕೊಡಲ್ಲ ಅಂದ. ನಾನು ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಹಾಗಾಗಿ ಸ್ಟೋರ್ ರೂಮಲ್ಲಿ ಬಚ್ಚಿಟ್ಕೊಂಡಿದ್ದ, ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ. ನೋಡಿ ಹೆಂಗೆ ಓಡಿ ಹೋಗ್ತಾ ಇದ್ದಾನೆ ಇವಾಗ ಅಂತ. ಹಿಂಗೆ ಇವ್ನು ಹಿಂಗಿರೋದನ್ನ ನೋಡ್ಕೊಂಡು ಪಾಪುನೂ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ.
ಹಾಕೊಂಬಂದು. ಅದು ಅಲ್ಲಿ ನೋಡಿ ಮಾಮ, ಮಾಮ. ಗೈಸ್ ನೋಡಿ, ನನ್ನ ತಮ್ಮ ಬಿರಿಯಾನಿ ತಗೊಬಂದಿದ್ದಾನೆ. ಇಷ್ಟೊಂದು ಬಿರಿಯಾನಿ ಸ್ಪ್ರೈಟೆಲ್ಲ ಇಟ್ಕೊಬಂದಿದ್ದಾನೆ. ನೋಡ್ಬೇಕು ಇವಾಗ, ಅಕ್ಕ ಬೇಕಂತ ಹೇಳಿದಾಳಂತ.
ನಾನು ಅಂಗಡಿಗೆ ಹೋಗಿ ಬರ್ತೀನಂತ ಹೇಳಿ ಹೋದ. ನೋಡಿದರೆ ಪಾರ್ಸೆಲ್ ತೊಗೊಂಡು ಬಂದಿದ್ದ ಬಿರಿಯಾನಿನ. ನಾನು ಯಾವ ಅಂಗಡಿದು ಬೇಕು ಅಂತ ಹೇಳಿದ್ದೆ, ಅದೇ ಅಂಗಡಿದು ಬಿರಿಯಾನಿನ ಪಾರ್ಸೆಲ್ ತೊಗೊಂಡು ಬಂದಿದ್ದ. ಸೊ ಊಟ ಮಾಡಿದ್ವಿ, ಚೆನ್ನಾಗಿತ್ತು ಬಿರಿಯಾನಿ. ಆ್ಯಂಡ್ ಆವತ್ತೇ ಸಂಜೆ ಪೂಜೆ ಮುಗಿಸ್ಕೊಂಡು ನಾವು ಹೊರಡಬೇಕಿತ್ತು. ಹಾಗಾಗಿ ಲಗೇಜ್ ಎಲ್ಲ ಪ್ಯಾಕಿಂಗ್ ಆಯಿತು. ಪಾಪು ನೋಡ್ಬೋದು, ಅವನಿಗೆ ಯಾವಾಗ ನೋಡಿದರೂ ಪೂಜೆ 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 ಅಂತಲೇ ಇಷ್ಟ. ಪೂಜೆ ಮಾಡ್ತಾನೆ ಇರ್ತಾನೆ. ದೇವ್ರ ರೂಮಿಂದ ಗಂಟೆ ಎಲ್ಲ ತೊಗೊಂಡು ಬಂದು ಬಾರಿಸ್ತಾನೆ ಇರ್ತಾನೆ. ನೋಡಿ ಇವಾಗ ಹಾಗೆಯೇ ಹೊರಡೋ ಟೈಮ್ ಆಗಿದೆ, ಆದರೂ ಕೂಡ ಗಂಟೆನೆಲ್ಲ ತೊಗೊಂಡು ಬಂದು ಪೂಜೆ ಮಾಡ್ತಾ ಇದ್ದ.
ಹೊರಡೋ ಟೈಮ್ ಆಯಿತು. ಅದೇನೋ ಗೊತ್ತಿಲ್ಲ, ಊರಿಗೆ ಬಂದಮೇಲೆ ವಾಪಸ್ ಹೊರಡೋಕ್ಕೆ ಮನಸ್ಸಿರಲ್ಲ. ಆಟೋ ಬರೋಕ್ಕೆ ಲೇಟ್ ಇತ್ತು, ಬಸ್ಸು ಸ್ವಲ್ಪ ಲೇಟ್ ಇರೋದ್ರಿಂದ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಪಪ್ಪ ಬರಬೇಕಿತ್ತು, ಪಪ್ಪ ಬಂದರು. ನೋಡಿ ಮೊಮ್ಮಗ ಹೇಗೆ ಹತ್ತು ಕೂತ್ಕೊತಿದ್ದ ಅವ್ರ ಮೇಲೆ ಅಂತ. ಬರೋದನ್ನೇ ವೇಟ್ ಮಾಡ್ತಾ ಇದ್ದ ಅಜ್ಜ ಬರೋದನ್ನ.
ಕಿಸಿಕೊಲ್ಲೆ ಜೋಜಾ, ಅಜ್ಜಗೊಂದು ಕಿಸಿಕೊಲ್ಲೆ. ಜೋಜಾ, ಕಿಸಿಕೊಲ್ಲೆ ಅಜ್ಜಗೊಂದು. ಅಂಚ ಶಮ ಕೊಲ್ಲೆ, ಶಮ ಕೊಲ್ಲೆ, ಶಮ ಉಮ್ಮ ಕೊಲ್ಲೆ, ಉಮ್ಮ.
ಗಟ್ಟಿ ಗಟ್ಟಿ ಒತ್ತು ಒತ್ತು ಒತ್ತು, ಗಟ್ಟಿ ಒತ್ತು, ಗಟ್ಟಿ ಒತ್ತು.
ಆಟ ಬಿಡ್ತಿದ್ದೀರಾ?
ಅಲ್ಲ ಅಲ್ಲ, ಹೋದ ಹೋದ ಅವ್ರಿಗೆ ಯಾವ್ದು ಸಿಕ್ಕಲ್ಲ, ಅವ್ರಿಗೆ ಟೈಟ್ ಇತ್ತದ.
ಆ.
ಗಟ್ಟಿ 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 ಒತ್ತಗ, ಪೆಂಕ್ ಪೆಂಕ್ ಅನ್ಕ.
ಡ್ರೈವಿಂಗ್.
ಗಣಪತಿ ಕೊಡೋದಿಲ್ಲ ಎಲ್ಲರಿಗೂ, ಆ ಗಣಪತಿ ಮೇಲೆ ಹೊತ್ಕೊಂಡು ಬರ್ರ.
ಅಂತೂ ಇಂತೂ ನಾವು ಹೊರಡೋ ಟೈಮ್ ಬಂದೇ ಬಿಡ್ತು. ನೋಡಿ, ಪಾಪುಗೂ ದೇವರು ಅಂದರೆ ಎಷ್ಟು ಇಷ್ಟ ಅಂತ ಹೇಳಿದರೆ, ಆಟೋದಲ್ಲಿರುವಂಥ ಗಣಪತಿ ಮೂರ್ತಿಯನ್ನು ನೋಡಿಕೊಂಡು ಕೂಡ ಕೈ ಮುಗಿತಾ ಇದ್ದ. ಇಲ್ಲೇ ಅಂತಲ್ಲ, ಎಲ್ಲೇ ಹೋಗಲಿ, ರೋಡಲ್ಲಿ ಎಲ್ಲೇ ದೇವಸ್ಥಾನ ಸಿಗಲಿ, ಅವನಿಗೆ ಹೇಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ದೇವರು ಅಂತ ಹೇಳಿ ಕೈ ಮುಗಿತಾ ಇದ್ದ. ಫೈನಲಿ ಹೊರಟ್ವಿ. ಆ್ಯಕ್ಚುಲಿ ನಮಗೆ ಬಸ್ ಇದ್ದಿದ್ದು ಲೇಟ್ ಇತ್ತು ತುಂಬ. ಬಟ್ ಡ್ರೈವರ್ ಕಾಲ್ ಮಾಡಿ ಹೇಳಿದರು, ಆಲ್ರೆಡಿ ನಾವು ಬಂದು ವೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಮಳೆನೇ ಬಂದಿರೋದ್ರಿಂದ ರೋಡಲ್ಲೆಲ್ಲ ಸ್ವಲ್ಪ ಒದ್ದೆ ಆಗಿತ್ತು, ಕೆಸರು ಕೂಡ ಇತ್ತು. ಮಾವನ ಮಗನೂ ಕೂಡ ನಮ್ಮ ಜೊತೆನೇ ಬಂದ. ನಂತರ ಫೈನಲಿ ನಾವು ಬ್ರಹ್ಮಾವರ ರೀಚ್ ಆದ್ವಿ. ಬ್ರಹ್ಮಾವರದಿಂದನೇ ಪಿಕಪ್ ಪಾಯಿಂಟ್ ಇತ್ತು. ಹಾಗಾಗಿ ಲಗೇಜನ್ನೆಲ್ಲ ಬಸ್ಸಲ್ಲಿ ಇಟ್ಬಿಟ್ಟು ಮತ್ತು ನಮ್ಮ ಮುಂದಿನ ಪಯಣವನ್ನು ಸ್ಟಾರ್ಟ್ ಮಾಡಿದ್ವಿ. I think 6:30, 7, 7:30 ಅನಿಸುತ್ತೆ ನಾವು ಬೆಂಗಳೂರು ರೀಚ್ ಆದ್ವಿ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, support ಮಾಡಿ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ಊರಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.